ಸುಳ್ಳು ಹಾಗೂ ಊಹಾ ಪತ್ರಿಕೋದ್ಯಮದಿಂದ ಪತ್ರಕರ್ತರು ಇಂದು ಗಾಳಿ ಸುದ್ದಿಗಳಿಗೆ ಗವಾಕ್ಷಗಳಾಗುತ್ತಿದ್ದಾರೆ ಎಂದು ಸಿಎಂ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಆತಂಕ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಚಿತ್ರದುರ್ಗದಲ್ಲಿ ಸೋಮವಾರ ನಡೆದ ಪತ್ರಿಕಾ ದಿನಾಚರಣೆಯಲ್ಲಿ ಮಾತನಾಡಿ, ಊಹಾ ಪತ್ರಿಕೋದ್ಯಮ ಎಂದರೆ ಸುದ್ದಿ ಬೇಕಾಬಿಟ್ಟಿ ಬರೆದು ಸುಳ್ಳು ಪ್ರಚಾರ ಮಾಡಲಾಗುತ್ತದೆ. ಪತ್ರಕರ್ತರು ಗಾಳಿ ಸುದ್ದಿಗೆ ಗವಾಕ್ಷಗಳಾಗದೆ ಸತ್ಯಕ್ಕೆ ಕಿಟಕಿಯಾಗಬೇಕು ಎಂದಿದ್ದಾರೆ.
ಬರೀ ರಾಜಕೀಯ, ಇವರು ಹಿಂಗೆ ಹೇಳಿದ್ದಾರೆ, ನೀವೇನು ಹೇಳ್ತೀರಾ, ಅವ್ರು ಹಂಗೆ ಹೇಳಿದ್ದಾರೆ, ನೀವು ಹಿಂಗೆ ಹೇಳ್ತೀರಾ, ಅವ್ರದ್ದೊಂದು ಫೋಟೋ ಇವ್ರದ್ದೊಂದು ಫೋಟೋ ಇವ್ರ ಫೋಟೋ ಮೂರು ಫೋಟೋ ಹಾಕಿ ದೊಡ್ಡದಾಗಿ ಹಾಕಿ ಬರೀ ಸ್ಟೇಟ್ಮೆಂಟ್ ಓರಿಯೆಂಟೆಡ್ ಜರ್ನಲಿಸಮ್ ಇವತ್ತು ನಡೀತಾ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದರು, ಪತ್ರಿಕೋದ್ಯಮ ಅಂತಂದರೆ ಅದು ಪ್ರಜಾಪ್ರಭುತ್ವದ ಪ್ರಾಣವಾಯು ಅಂತ. ಅಂದರೆ ಜನ ನಂಬ್ತಾರೆ ನಮ್ಮನ್ನು. ಪತ್ರಕರ್ತ ಒಂದು ಬರೆದಿದ್ದಾನೆ ಅಂತಂದರೆ ನಂಬ್ತಾರೆ. ಆದರೆ ಆ ನಂಬಿಕೆ ಉಳಿಸ್ಕೊಂಥ ದಾರಿನಲ್ಲಿ ನಾವು ಸಾಗ್ತಾ ಇದೀವ ಅನ್ನೋದನ್ನು ನಾವು ನೀವು ಕೂಡ ಎಲ್ಲರೂ ಇವತ್ತು ಯೋಚನೆ ಮಾಡಬೇಕು. ಇವತ್ತು ಪ್ರಿಂಟ್ ಮೀಡಿಯಾ ಬಹಳ ಅಗಾಧವಾಗಿ ಬೆಳೆದಿದೆ. ಕರೋನಾ ಬಂದಂಥ ಸಂದರ್ಭದಲ್ಲಿ ಇನ್ನೇನೆಲ್ಲ ಬಾಗಿಲು ಹಾಕಿ ಬಿಡ್ತಾರೆ ಅನ್ನೋಂಥ ಪರಿಸ್ಥಿತಿ ಇತ್ತು. ಅಂದರೆ ಆದಾಯದ ಬಡತನ ಕಾಡ್ತಾ ಇತ್ತು ಅವತ್ತು. ಅದಾದಮೇಲೆ ಒಂದು ಎರಡು ಮೂರು ತಿಂಗಳಲ್ಲಿ ಎಲ್ಲರೂ ಕೂಡ ಸರಿ ಹೋಯಿತು. ಇವತ್ತು ಆದಾಯ ಇದೆ, ಬಟ್ ಸತ್ಯಕ್ಕೆ ಬಡತನ ಬಂದ್ಬಿಟ್ಟಿದೆ. ಹೀಗಾಗಿ ಸತ್ಯದ ಕಡೆ ನಾವು ವಾಲಬೇಕೇ ಹೊರತು ಸುಳ್ಳಿನ ಗಾಳಿಗೋಪುರ ಮತ್ತು ಸುಳ್ಳುಗಳನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನಕ್ಕೆ ನಾವು ಕೈ ಹಾಕಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದರೆ ನಮ್ಮ ರಾಜ್ಯದಲ್ಲಿ ರಾಜ್ಯ ಮಟ್ಟದಾಗ ಹೇಳೋದಾದರೆ ಹಲವಾರು ಕ್ರಿಯಾಶೀಲ ಪತ್ರಕರ್ತರನ್ನ ನಾವು ನೋಡಿದ್ದೀವಿ. ಈಗ ಕೆಳಗಡೆ ನಾವು ಬಿ ವಿ ವೈಕುಂಠರಾಜ್ ಅವರ ಹೆಸರಿನಲ್ಲಿ ಒಂದು ಸಭಾಭವನವನ್ನು ನೋಡಿದ್ವಿ. ನಿಜಕ್ಕೂ ಕೂಡ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಇಡೀ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ. ಎಲ್ಲೂ ನೋಡಿಲ್ಲಪ್ಪ, ಇವತ್ತೇ ನೋಡಿದ್ದು. ಕೂತ್ರೆ ತಣ್ಣಗಿದೆ, ನಿದ್ದೆ ಬರೋ ಥರ ಇದೆ. ಇದಕ್ಕೆ ಈ ನಮ್ಮ ತಿಪ್ಪಾರೆಡ್ಡಿ ಸರ್ ಅವರು ಐದು ಲಕ್ಷ ಕೊಟ್ರಂತೆ ಆರಂಭದಲ್ಲೇ. ಯಾವ ಜಿಲ್ಲೆನಲ್ಲೂ ಎ ಸಿ ಅಲ್ಲಿ ನೋಡಿಲ್ಲ ನಾನು. ನೋಡಿ ನಾನು ದಂಗಾಗೋದು, ಇದೇನಪ್ಪ ಈ ಥರ ಕಟ್ಬಿಟ್ಟಿದ್ದಾರೆ, ಹೌದಾ?
ಇದು ಎ ಸಿ ಆದ್ಮೇಲೆ ಫಸ್ಟ್ ನಿಮ್ದೇ ಸರ್ ಕಾರ್ಯಕ್ರಮ, ಫಸ್ಟ್ ಕಾರ್ಯಕ್ರಮ ಸರ್.
ಹ್ಞೂ. ಆಮೇಲೆ ನನಗೂ ಹೇಳೋದು ಸುಮಾರು ಜನ, ಅದು ಹಂಗಾಗಿದೆ ಹಿಂಗಾಗಿದೆ ಅಲ್ಲಿ ಹೋಗ್ಬಾರ್ದು ಸರ್ ಅಂದೆ. ಹೆಂಗಾಗಿರ್ಲಿ ಬಿಡಪ್ಪ, ಎಲ್ಲ ನಮ್ಮ ಸ್ನೇಹಿತರೆ ಮಾಡ್ತಾ ಇರೋದು ಅಂತೇಳಿ ಬಂದು. ಹೀಗಾಗಿ ಇಡೀ ರಾಜ್ಯಕ್ಕೆ ವೀಕ್ಷಕರನ್ನ ತಂದು ನಿಲ್ಲಿಸ್ಬಿಟ್ಟಿದ್ದೀವಿ. ಯಾಕೆ ಅಂತಂದರೆ ಸುದ್ದಿ ಕೊಡುವಂಥ ಧಾವಂತ ಅಷ್ಟೇ, ಈ ಸುದ್ದಿ ನಾನು ಕೊಡಬೇಕು, ಈ ಸುದ್ದಿ ನೀನು ಕೊಡಬೇಕು ಅಂತ. ಹೀಗಾಗಿ ಸುಳ್ಳು ಸುದ್ದಿಗಳು ಮತ್ತು ಊಹಾ ಪತ್ರಿಕೋದ್ಯಮ ಈಗ ರೆಕ್ಕೆ ಪುಕ್ಕ ಕಟ್ಕೊಂಡು ಸ್ಟಾರ್ಟ್ ಆಗಿದೆ. ಎರಡು ದಿವಸದಿಂದ ಮೈಸೂರಲ್ಲಿ ಒಂದು ಸಮಾವೇಶ ಆಯಿತು, ಸಾಧನಾ ಸಮಾವೇಶ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಭಾಗವಹಿಸಿದರು. ಉಪಮುಖ್ಯಮಂತ್ರಿಗಳು ಭಾಷಣ ಆದಮೇಲೆ ಮುಖ್ಯಮಂತ್ರಿಗಳಿಗೆ ಹೇಳಿದ್ರು, ನಾನು ದೆಹಲಿಗೆ ಹೋಗ್ಬೇಕಾಗಿದೆ ಸರ್ ಅರ್ಜೆಂಟಾಗಿ, ಹೀಗಾಗಿ ನಾನು ಹೊರಟ್ಬಿಡ್ತೀನಿ, ನೀವು ಕಾರ್ಯಕ್ರಮ ಮುಗಿಸ್ಕೊಂಬನ್ನಿ ಅಂತ. ಅವರಿನ್ನೂ ವೇದಿಕೆಯಿಂದ ಕೆಳಗೆ ಇಳೀತಾ ಇದ್ದಾರೆ, ಆಗಲೇ ಸ್ಟಾರ್ಟ್ ಆಯಿತು, ಡಿ ಸಿ ಎಂ ಅಸಮಾಧಾನ, ಸಭೆಯಿಂದ ನಿರ್ಗಮನ ಅಂತ.
ಹೀಗೆ ಅಟ್ಲೀಸ್ಟ್ ಕೇಳಬೇಕಲ್ಲ, ಯಾಕೆ ಇವರು ಹೋದ್ರು, ಕಾರ್ಯಕ್ರಮ ಮುಗಿಯೋಕೆ ಮುಂಚೆ ಯಾಕೆ ಹೋದರು ಅಂತ ಅಲ್ಲಿದ್ದವ್ರನ್ನ ಯಾರನ್ನು ಕೇಳಬೇಕಲ್ವಾ? ಕೇಳಿದರೆ ಸತ್ಯ ಗೊತ್ತಾಗುತ್ತೆ. ಇಲ್ಲ ಅಷ್ಟೇ, ಅದು ಊಹೆ, ಏ ಹಿಂಗೆ ಹೋಗಿರ್ಬೋದು, ಅವ್ರ ಅಸಮಾಧಾನ ಆಗಿರ್ಬೋದು, ಇವ್ರೇನೋ ಅಂದಿರ್ಬೋದು, ಇದಕ್ಕೆ ಅಸಮಾಧಾನ ಆಗಿರ್ಬೋದು. ಈ ಥರದ್ದೊಂದು ಊಹೆ, ಒಂದು ಕಲ್ಪನೆ ಮಾಡಿಕೊಂಡು ಬರೆಯೋದ್ರಿಂದ ಯಾರಿಗೂ ಏನೋ ಅದರಿಂದ ಲಾಭ ಅಂತೂ ಆಗೋದಿಲ್ಲ. ಬ್ರೇಕಿಂಗ್ ನ್ಯೂಸು ಯಾರನ್ನು ಬ್ರೇಕ್ ಮಾಡಬಾರ್ದು, ಯಾರ ಮನಸ್ಸುಗಳನ್ನು ಯಾವ ಸಂಬಂಧಗಳನ್ನು ಬ್ರೇಕ್ ಮಾಡಬಾರ್ದು, ಸುದ್ದಿ ಬ್ರೇಕ್ ಮಾಡಬಾರ್ದು. ನಾವು ಹೆಡ್ಡಿಂಗ್ ಹಾಕ್ತಾರೆ, ರೋಚಕ ಸುದ್ದಿಗಳಿಗೆ ವೀಕ್ಷಿಸಿ ನಮ್ಮ ಚಾನಲ್ ಅಂತ. ಅಂದರೆ ರೋಚಕ ಅಂದರೆ ಏನು? ಬೆಚ್ಚಿ ಬೀಳಿಸುವಂಥ ಸುದ್ದಿಗಳಿಗೆ ಓದಿಸಿ. ಬೆಚ್ಚಿ ಬೀಳಿಸುವಂಥದ್ದು ಏನಿರುತ್ತೆ? ಸತ್ಯ ಅಷ್ಟೇ ಎಲ್ಲ ಕೊಡ್ಬೇಕು ನಾವು, ಸುಳ್ಳು ಯಾಕೆ ಕೊಡಬೇಕು? ಸುಳ್ಳು ಕೊಡೋದ್ರಿಂದ ಬರೆದವ್ರಿಗೆ ಸ್ವಲ್ಪ ತೃಪ್ತಿ ಆಗ್ಬೋದು, ಆದರೆ ಅದು ಸುಳ್ಳು ಅಲ್ಲ, ಅದು ಸುಳ್ಳು ಬರೀ ಸುಳ್ಳು, ನಿಜ ಅಲ್ಲ ಅಂತ ಗೊತ್ತಾದರೆ ಆ ಪತ್ರಕರ್ತನದ ಏನಿರುತ್ತೆ ಅವನ ವ್ಯಾಲ್ಯೂ ಕಡಿಮೆ ಆಗುತ್ತಲ್ವ? ಹೀಗಾಗಿ ಈ ಸತ್ಯ ಮತ್ತು ಸುಳ್ಳಿನ ನಡುವೆ ಏನು ಸಿಕ್ಕಾಕೊಂಡಿದ್ದಾರೆ ಪತ್ರಕರ್ತರು, ಅದರಿಂದ ಆಚೆ ಬರುವಂಥ ಪ್ರಯತ್ನವನ್ನು ನಾವು ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇನೆ. ಯಾಕೆ ಅಂತಂದರೆ ಇವತ್ತು ಗಾಳಿ ಸುದ್ದಿಗಳದೇ ಆದ್ಯತೆ ಎಲ್ಲರಲ್ಲೂ ಕೂಡ ಬಹುತೇಕ. ಇವತ್ತು ಕೂಡ ಅಚ್ಚುಕಟ್ಟಾಗಿ ಇವತ್ತು ವರದಿಗಾರಿಕೆ ಮಾಡ್ತಾರೆ ಅಂತಂದರೆ ಗ್ರಾಮೀಣ ಪತ್ರಕರ್ತರೇ. ಮೊನ್ನೆ ಮುಖ್ಯಮಂತ್ರಿಗಳು ಗ್ರಾಮೀಣ ಪತ್ರಕರ್ತರನ್ನ ಯಾಕೆ ಇಷ್ಟಪಡ್ತಾರೆ ಅಂತಂದರೆ ಸುದ್ದಿ ಮಾಡ್ತಾರೆ ಚೊಕ್ಕವಾಗಿ. ಇವತ್ತು ಒಂದು ಚಿತ್ರದುರ್ಗ ಜಿಲ್ಲೆಗೆ ಮುಖ್ಯಮಂತ್ರಿಗಳು ಬಂದಿದ್ದಾರೆ ಅಂತಂದರೆ ನಾಳೆ ಜಿಲ್ಲಾ ಮಟ್ಟದ ಪತ್ರಿಕೆಗಳು ನೋಡಿ ಅಥವಾ ರಾಜ್ಯ ಮಟ್ಟದ ಪತ್ರಿಕೆಗಳ ಜಿಲ್ಲಾ ಎಡಿಷನ್ ನೋಡಿ, ಭಾಳ ಸೊಗಸಾಗಿ ಮಾಡಿರ್ತಾರೆ. ಬಟ್ ಬೇರೆ ಕಡೆ ಏನಾಗುತ್ತೆ ಅಂದರೆ ಬರೀ ನೆಗೆಟಿವ್ ಸುದ್ದಿಗಳನ್ನೇ ಹುಡುಕ್ತಾ ಇರ್ತಾರೆ. ನೆಗೆಟಿವ್ ಸುದ್ದಿ ಸಿಗ್ಲಿಲ್ವಾ ಸೃಷ್ಟಿ ಮಾಡಿಬಿಡೋದು, ಅದನ್ನೇ ದೊಡ್ಡದಾಗಿ ಪ್ರಚಾರ ಮಾಡೋದು. ಹೀಗಾಗಿ ನಾವು ಜನರಿಗೆ.